ನನ್ನಲ್ಲಿ ವಾತ ಜಾಸ್ತಿ ಇದೆಯಾ, ಪಿತ್ತ ಜಾಸ್ತಿ ಇದೆಯಾ, ಕಫ ಜಾಸ್ತಿ ಇದೆಯಾ ಅಂತ ಹೇಳಿ ತುಂಬಾ ಜನ ಕೇಳ್ತಿರ್ತಾರೆ. ಸರಳವಾಗಿ ಯಾವ ರೀತಿ ತಿಳ್ಕೊಳ್ಳೋದು? ಸಿಂಪಲ್ ಆಗಿ ನಾನು ಹೇಳ್ತೇನೆ ಕೇಳಿ. ನಿಮ್ದೊಬ್ಬರದೇ ಅಲ್ಲ, ನಿಮ್ಮ ಸುತ್ತಮುತ್ತ ಇರುವ ಜನರ ಪ್ರಕೃತಿಯನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್, ನೀವು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತಿದ್ದೀರಾ, ಬಸ್ಸಿಗೆ ವೇಟ್ ಮಾಡ್ತಾ ಇದ್ದೀರಾ, ಅಲ್ಲೇ ನೀವು ಪ್ರಕೃತಿಯನ್ನ ಅರ್ಥ ಮಾಡ್ಕೊಳ್ಬೋದು. ಕೆಲವೊಬ್ರು ಇರ್ತಾರೆ, ಬಸ್ಸಿಗೆ ತುಂಬಾ ಕಾಯ್ತಿರ್ತಾರೆ, ತುಂಬಾ ಹಂಬಲಿಸ್ತಿರ್ತಾರೆ, ರೆಸ್ಟ್ಲೆಸ್ ಇರ್ತಾರೆ. ಒಮ್ಮೆ ಆ ಕಡೆ ನೋಡ್ತಾರೆ, ಒಮ್ಮೆ ಈ ಕಡೆ ನೋಡ್ತಾರೆ, ಒಂದ್ ಕಡೆ ಕೂಡ್ತಾ ಇರಲ್ಲ. ಆ ಬಸ್ ಬರೋವರೆಗೂ ಕಾಯುವ ಅವರಲ್ಲಿ ತಾಳ್ಮೆ ಇರೋದಿಲ್ಲ, ರೆಸ್ಟ್ಲೆಸ್ನೆಸ್, ಅದು ವಾತ. ಓಡಾಡ್ತಾರೆ, ಹಿಂಗ್ ನೋಡ್ತಾರೆ, ಹಿಂಗ್ ನೋಡ್ತಾರೆ, ಹಿಂಗ್ ನೋಡ್ತಾರೆ, ಹಿಂಗ್ ನೋಡ್ತಾರೆ, ಚಂಚಲ ಚಂಚಲ ಇರ್ತಾರೆ, ವಾತ ಜಾಸ್ತಿ ಇದೆ ಅಂತ ಅರ್ಥ. ಇನ್ನು ಕೆಲವೊಬ್ರು ಇರ್ತಾರೆ, ಬಸ್ ಲೇಟ್ ಆಗಿದೆ ಅಂತ ಹೇಳಿ ಬೈತಿರ್ತಾರೆ, ಎಗರಾಡ್ತಿರ್ತಾರೆ, ಸರಿಯಾದ ಟೈಮಿಗೆ ಬರೋದಿಲ್ಲ, ಹಂಗಾಗತ್ತೆ ಹಿಂಗಾಗತ್ತೆ ಹಿಂಗಾಗತ್ತೆ, ಕೋಪ ಜಾಸ್ತಿ, ಕಿರ್ಚಾಡೋದು, ಅಲ್ಲಿ ಪಿತ್ತ ಜಾಸ್ತಿ ಇದೆ ಅಂತ ಅರ್ಥ. ಇನ್ನು ಕೆಲವೊಬ್ರು ಇರ್ತಾರೆ, ಆರಾಮ ಕುತ್ಕೊಂಡಿರ್ತಾರೆ, ಸೀಟ್ ಮೇಲೆ ಆರಾಮ ಕುತ್ಕೊಂಡಿರ್ತಾರೆ, ಯಾವಾಗಾದ್ರೂ ಬರಲಿ, ವೆರಿ ರಿಲ್ಯಾಕ್ಸ್ಡ್. ಅಲ್ಲಿ ಕಫ ಎನರ್ಜಿ ಜಾಸ್ತಿ ಇದೆ ಅಂತ ಅರ್ಥ. ಯಾವುದೇ ಅವಸರ ಇಲ್ಲ, ಯಾವುದೇ ರೆಸ್ಟ್ಲೆಸ್ನೆಸ್ ಇಲ್ಲ. ಅಲ್ಲಿ ಏನಿರುತ್ತೆ? ಅಲ್ಲಿ ಜಡತ್ವ ಜಾಸ್ತಿ ಇರುತ್ತೆ ಕಫದಲ್ಲಿ, ವಾತದಲ್ಲಿ ಚಂಚಲತೆ ಜಾಸ್ತಿ ಇರುತ್ತೆ, ಪಿತ್ತದಲ್ಲಿ ಅಗ್ನಿ ಜಾಸ್ತಿ ಇರುತ್ತೆ, ಕೋಪ ಜಾಸ್ತಿ ಇರುತ್ತೆ, ಇರಿಟೇಷನ್ ಜಾಸ್ತಿ ಇರುತ್ತೆ. ಸೊ ನೀವು ಒಂದು ಬಸ್ ಸ್ಟಾಪ್ ಅಲ್ಲಿ ಕೂತಾಗ ಕೂಡ ನಿಮ್ಮ ಎಲ್ಲರ ಪ್ರಕೃತಿಯನ್ನ ಅಲ್ಲೇ ನೋಡಿ ಅರ್ಥ ಮಾಡ್ಕೊ. ನಾಡಿನೇ ನೋಡ್ಬೇಕಾಗಿಲ್ಲ ನೀವು, ಇದರಿಂದ ಕೂಡ ನಿಮ್ಮ ಪ್ರಕೃತಿಯನ್ನ ಅರ್ಥ ಮಾಡ್ಕೊ.